ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಆನಂದ್ ದೇವಾಡಿಗ, ಯುವ ಶಕ್ತಿ ಪ್ರಬಂಧ ಸ್ಪರ್ಧೆಯ ಸಂಯೋಜಕ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ PU ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಯುವ ಶಕ್ತಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿ ಯಾದಿಯನ್ನು ಯಾಚಿಸಬೇಕಾಗಿ ನಮ್ಮ ಕಾಲೇಜಿನ ಪ್ರಾಧ್ಯಾಪಕಿಯಾದ ಶ್ರೀಮತಿ ಪಲ್ಲವಿ ಶಾನ್ಬಾಗ್ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರಗಳು. ಕನ್ನಡ ಭಾಷಾ ಪ್ರಬಂಧದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳ ಹೆಸರು. ಮೊದಲಿಗೆ ಸಮಾಧಾನಕರ ಬಹುಮಾನ Sanjana Ganapati Devadiga, the New English PU College, Bhatkal. Bhavya Ramagowda, Shri Bhadrakali Composite PU College, Gokarna. Ananya, Government PU College, Shirur. Gautami Maruti Naik, RES Composite Junior College, Haldipur. Amrutha Raju Naik, Government PU College, Manki. ಈಗ ತೃತೀಯ ಸ್ಥಾನದಲ್ಲಿ Divyashree RK, Government PU College, Kundapura. ದ್ವಿತೀಯ ಸ್ಥಾನದಲ್ಲಿ ಪ್ರಗತಿ, ಗವರ್ಮೆಂಟ್ PU college, Kambatkon, Byndoor. ಪ್ರಥಮ ಸ್ಥಾನದಲ್ಲಿ Anusha Mahadev Gowda, Government PU College, Allanki, Honnavar. ಈಗ ಇಂಗ್ಲಿಷ್ ಭಾಷಾ ಪ್ರಬಂಧದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳ ಹೆಸರು. ಮೊದಲಿಗೆ consolation Raveena Mahesh Naik, Government PU College, Manki. Amisha Laundering, Holy Rosary Convent Composite PU College, Honnavar. ನಾನು Amin Anjum, Government PU College, Shirur. Rashmi, Government PU College, Kambatkone, Byndoor. Khatija Fara, National Independent PU College, Murudeshwar. Now third prize goes to Sanjana Nagappa Naik, the New English PU College, Bhatkal. Second prize goes to Prajna Raju Naik, Mohan K Shetty, Government PU College, Honnavar. And first prize goes to Mariam Imtiha Ali Madas, National Independent PU College, Murudeshwar.
ಇಲ್ಲಿ ಪಾಸ್ ಕೊಡೋದು ಬೇಡ.
ಈಗ ಹಿಂದಿ ಭಾಷಾ ಪ್ರಬಂಧದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳ ಹೆಸರು. ಮೊದಲಿಗೆ consolation prize Heena, Government PU College, Shirur. Ankita Vishwanath Kamath, the New English PU College, Bhatkal. Shreya Devadiga, Government PU College, Uppunda. Sanjana Manjunath Hasnar, Government PU College, Manki. Safra, Holy Rosary Convent Composite PU College, Honnavar. Now third prize goes to Ashwini Satish Kadle, the New English PU College, Bhatkal. Second prize goes to Sakshi Kashinath Naik, Saraswati PU College, Kumta. And first prize goes to Kavya I Naik, Government PU College, Idagunji. ಇದಿಷ್ಟು ವಿಜೇತರ ಯಾದಿಗಳು.
ಈ ಒಂದು ಪ್ರಬಂಧದ ಕುರಿತು ಮಾತನಾಡಲಿದ್ದಾರೆ ನಮ್ಮ ಪ್ರಾಂಶುಪಾಲರಾದ ಶ್ರೀಯುತ ಶ್ರೀನಾಥ್ ಪೈ ಅವರು.
ನಮಸ್ಕಾರ ಸರ್.
ನಮಸ್ಕಾರ.
ಯುವ ಶಕ್ತಿ ಒಂದು ವಿಶೇಷವಾಗಿರ್ತಕ್ಕಂತಹ ಪ್ರಬಂಧ ಸ್ಪರ್ಧೆಯನ್ನು ನಾವು PU ವಿದ್ಯಾರ್ಥಿಗಳ ಸಲುವಾಗಿ ಆಯೋಜನೆಯನ್ನು ಮಾಡಿದ್ವಿ. ಅಭೂತಪೂರ್ವವಾಗಿರುವಂತಹ ಯಶಸ್ಸನ್ನು ಈ ಒಂದು ಕಾರ್ಯಕ್ರಮ ಕಂಡಿದೆ ಅಂತ ಹೇಳಲಿಕ್ಕೆ ತುಂಬಾನೇ ಸಂತೋಷ ಆಗುತ್ತೆ. ಈ ಯುವಶಕ್ತಿ, ಇಂದಿನ ಈ ಯುವ ವಿದ್ಯಾರ್ಥಿಗಳಿಗೆ ಅವರ ಶಕ್ತಿಯ ಬಗ್ಗೆ ಅರಿವಾಗಬೇಕು. ಈ ದೇಶದಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಯನ್ನ ಯುವಶಕ್ತಿ ತರಬಹುದು ಅನ್ನೋದ್ರ ಬಗ್ಗೆ ನಾವು ಅವರಿಗೆ ಮಾಹಿತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿ ಈ ಒಂದು ಪ್ರಬಂಧ ಸ್ಪರ್ಧೆಯನ್ನ ಆಯೋಜನೆಯನ್ನ ಮಾಡಿದ್ವಿ. ತುಂಬಾ ಯಶಸ್ವಿ ಆಗಿರುವಂತಹ ಈ ಪ್ರಬಂಧ ಸ್ಪರ್ಧೆಗೆ ಕಾರಣೀಕರ್ತರಾಗಿರುವಂತಹ ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುವುದು ನನ್ನ ಕರ್ತವ್ಯ, ನಮ್ಮ ಕರ್ತವ್ಯ. ಆದ್ದರಿಂದ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪ್ರಬಂಧ ಸ್ಪರ್ಧೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರತಕ್ಕಂತಹ ಒಂದು ಸ್ಫೂರ್ತಿಯನ್ನ ನೀಡಿರುವಂತಹ ಎಲ್ಲ PU ಕಾಲೇಜಿನ, ಎಲ್ಲ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಿಗೆ ಪ್ರಪ್ರಥಮವಾಗಿ ನಾನು ಧನ್ಯವಾದವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಶಕ್ತಿ ಉಪನ್ಯಾಸಕರು, ಎಲ್ಲ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಿಗೆ ನಾನು ಧನ್ಯವಾದವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಯಲ್ಲಿ ಈ ಪ್ರಬಂಧ ಸ್ಪರ್ಧೆಗೆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ತರಬೇತಿಯನ್ನ ಉಪನ್ಯಾಸಕರು ನೀಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ, ಅದರ ಜೊತೆ ಜೊತೆಯಲ್ಲಿ ವಿಶೇಷವಾಗಿ ಆಯಾ ಕಾಲೇಜಿನ ಕಚೇರಿ ಸಿಬ್ಬಂದಿಗಳು ತುಂಬಾ ಒಂದು ವರ್ಕ್ ಅನ್ನ ಮಾಡಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದವನ್ನು ಹೇಳ್ತೇನೆ. ವಿಶೇಷವಾಗಿ PU ಜೀವನದ ಅತ್ಯಂತ ಮಹತ್ವದ ಘಟ್ಟ. ಈ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗೆ ಅವರ ಶಿಕ್ಷಣದ ಜೊತೆ ಜೊತೆಯಲ್ಲಿ ಈ ಯುವ ಶಕ್ತಿ ಜಾಗೃತಿಗೊಳ್ಳಲಿಕ್ಕೆ ಪ್ರೇರಣೆ ಅವರ ಪಾಲಕರಾಗಿರ್ತಾರೆ. ಆ ಪಾಲಕರಿಗೂ ಮತ್ತು ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನಾನು ಭಟ್ಕಳ್ ಎಜುಕೇಶನ್ ಟ್ರಸ್ಟ್ನ ಪರವಾಗಿ, ಶ್ರೀ ಗುರು ಸುಧೀಂದ್ರ ಕಾಲೇಜಿನ ಪರವಾಗಿ ಹಾಗೂ 4 ವಿಭಾಗಗಳು ನಮ್ಮಲ್ಲಿರುವಂತಹ BA ವಿಭಾಗ, BBA, BCom ಮತ್ತು BCA ವಿಭಾಗದ ವತಿಯಿಂದ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆ ಜೊತೆಯಲ್ಲಿ ವಿಶೇಷವಾಗಿ ಈ ಒಂದು 15 ದಿನದ ಒಂದು ಪ್ರಾಜೆಕ್ಟ್, ಬಟ್ ಈ ಯೋಜನೆಗೆ ಇದರ ಹಿಂದೆ ತುಂಬ ನಮ್ಮ ಸಿಬ್ಬಂದಿಗಳು, ಉಪನ್ಯಾಸಕರು ಇದರ ಹಿಂದೆ ಕಾರ್ಯವನ್ನು ಮಾಡಿದ್ದಾರೆ. ಅದರಿಂದ ವಿಶೇಷವಾಗಿ ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ನಮ್ಮ ಕನ್ನಡದ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾಗಿರುವಂತಹ ಆನಂದ್ ಸರ್ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಮತ್ತು ಎಷ್ಟೆಲ್ಲ ಸುಮಾರು 23 ಕಾಲೇಜಿನಿಂದ ನಮಗೆ ಎಷ್ಟೆಲ್ಲ ಒಂದು ರಿಸ್ಪಾನ್ಸ್ ಬಂದಿದೆ, ಇದೆಲ್ಲ ಪ್ರತಿಯೊಂದು ಪ್ರಬಂಧವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಅದನ್ನ ವ್ಯಾಲ್ಯೂಯೇಷನ್ಸ್ಗಳನ್ನ ಮಾಡಬೇಕು. ಅದನ್ನ ಮಾಡಿರ್ತಕ್ಕಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ, ವಿಶೇಷವಾಗಿ ಗುರು ಸುಧೀಂದ್ರ ಕಾಲೇಜಿನ ಒಂದು ತಂಡಕ್ಕೆ ಈ ಒಂದು ಪ್ರೇರಣೆಯನ್ನ ನೀಡಿರ್ತಕ್ಕಂತಹ ನಮ್ಮ ಆಡಳಿತ ಮಂಡಳಿಗೂ ಮತ್ತು ಈ ಪ್ರಬಂಧ ಸ್ಪರ್ಧೆ ಯಶಸ್ವಿಗೊಳ್ಳಲು ಕಾರಣವಾಗಿರ್ತಕ್ಕಂತಹ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಯುವ ಶಕ್ತಿ, ಯುವ ಪೀಳಿಗೆ ಜಾಗೃತಿಗೊಳ್ಳಲಿಕ್ಕೆ ಬೇಕಾಗಿರತಕ್ಕಂತಹ ಎಲ್ಲ ಕಾರ್ಯಕ್ರಮವನ್ನ ಗುರು ಸುಧೀಂದ್ರ ಕಾಲೇಜು ನಡೆಸಲಿದೆ, ಆಯೋಜನೆಯನ್ನ ಮಾಡಲಿದೆ. ಅದೇ ಎಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇದೇ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ಯಶಸ್ವಿಯನ್ನ ಮಾಡಿರುವ ಸಲುವಾಗಿ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ, ಶುಭ ದಿನ.